ಇನ್ನು ಹುಬ್ಬಳ್ಳಿಯ ಕರಸೇವಕನ ರಿಲೀಸ್ ಆದ ಬೆನ್ನಲ್ಲೇ djhalli-kjhalliಯ ಗುಮ್ಮ ಸದ್ದು ಮಾಡ್ತಾ ಇದೆ. ಕರಸೇವಕನ ಪರವಾಗಿ ಬಿಜೆಪಿ ನಿಲ್ಲತ್ತೆ, ಅಮಾಯಕರ ಪರವಾಗಿ ನೀವು ನಿಲ್ಲಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಕೆಜೆಹಳ್ಳಿ djhalli ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿತರ ಕುಟುಂಬಸ್ಥರು ಆಗ್ರಹ ಮಾಡಿದ್ದಾರೆ. ನಮ್ಮ ಗಂಡಂದಿರು ಏನೂ ತಪ್ಪು ಮಾಡದೆ ಜೈಲಿನಲ್ಲಿದ್ದಾರೆ. ಗಲಾಟೆ ನೋಡ್ತಿದ್ದವರನ್ನೆಲ್ಲ ಜೈಲಿಗೆ ಅಟ್ಟಿದ್ದಾರೆ. ಯಾರ್ಯಾರು ಸುಮ್ಮನೆ ನಿಂತು ಗಲಾಟೆಯನ್ನ ನೋಡ್ತಾ ಇದ್ರು ಅಂಥವರನ್ನೆಲ್ಲ ಜೈಲಿಗೆ ಅಟ್ಟಿದ್ದಾರೆ. ಈಗಲೂ ಎಪ್ಪತ್ತೆಂಟಕ್ಕೂ ಹೆಚ್ಚು ಜನ ಜೈಲುಗಳಲ್ಲೇ ಇದ್ದಾರೆ. ಎರಡು ಹೊತ್ತು ಅನ್ನವನ್ನ ಹಾಕಿ ನಮ್ಮ ಕುಟುಂಬವನ್ನ ಸಲಹುತ್ತಾ ಇದ್ದವ್ರನ್ನ ಜೈಲಿಗೆ ಹಾಕಿದ್ದಾರೆ. ಈಗ ನಮ್ಮ ಮಕ್ಕಳ ಪಾಡೇನು, ಅವರ ಭವಿಷ್ಯಕ್ಕೆ ಕತ್ತಲು ಕವಿದಿದೆ. ಅಮಾಯಕರ ಮೇಲಿನ ಕೇಸನ್ನ ವಾಪಸ್ ತೆಗೆದುಕೊಳ್ಳಿ. ಗಲಭೆ ಆರೋಪಿತರ ಪರವಾಗಿ ಪುಲಕೇಶಿ ನಗರ ಶಾಸಕ ಬ್ಯಾಟಿಂಗ್ ಮಾಡಿದ್ರೆ ಎಲ್ಲವನ್ನ ಕಾನೂನಿನ ಅಡಿಯಲ್ಲಿ ಪರಿಶೀಲನೆ ಮಾಡ್ತೀವಿ, ಕ್ರಮ ಕೈಗೊಳ್ತೀನಿ ಅಂತ D C M D K Shivakumar ಹೇಳಿದ್ದಾರೆ. ಯಾರಾದರೂ ಅಮಾಯಕರು ಬಂಧಿತರಾಗಿದ್ದೇ ಆದ್ರೆ ಅವರ ಬಿಡುಗಡೆಗೆ ಅಗತ್ಯ ಕಾನೂನಾತ್ಮಕವಾಗಿ ಏನು ಕ್ರಮ ಕೈಗೊಳ್ಳಬೇಕು ಕೈಗೊಳ್ತೇವೆ. ನಿಮಗೆ ಅನ್ಯಾಯ ಆದರೂ ಒಂದೇ, ನಮಗೆ ಅನ್ಯಾಯ ಆದರೂ ಒಂದೇ, ಕಾನೂನಿನ ಅಡಿಯಲ್ಲಿ ಎಲ್ಲವನ್ನ ತೀರ್ಮಾನ ಮಾಡ್ತೀವಿ ಅಂತ D C M D K Shivakumar ಅಭಯ ಕೊಟ್ಟಿದ್ದಾರೆ.
ನಾವು ಕಾನೂನು ಅಡಿಯಲ್ಲೇ ಡಿ ಜಿ ಹಳ್ಳಿ ಇರ್ಬೋದು, ಯಾವುದೇ ಕೇಸನ್ನ ಏಕಾಏಕಿ ನಾನು ಇಲ್ಲಿ ಹೇಳಕ್ ಬರೋದಿಲ್ಲ. ಲೀಗಲ್ ಆಗಿ ಕೇಸಾಗ ಬಿಜೆಪಿ ಸರ್ಕಾರ ಕೆಲವು ಸೆಕ್ಷನ್ಗಳನ್ನೆಲ್ಲ ಪ್ರಯೋಗ ಮಾಡಿದ್ದಾರೆ. ಅವ್ರಿಗೆ ಬಹಳ ಅನ್ಯಾಯ ಆಗಿದೆ, ಅವ್ರು ಯಾರು ಈಚೆ ಬರಕ್ ಆಗ್ತಾ ಇಲ್ಲ. ಕಾನೂನು ಅಡಿಯಲ್ಲೇ ಅವ್ರಿಗೆ ಏನಾದ್ರು ನಾವು ನ್ಯಾಯ ಒದಗಿಸ್ಕೊಡ್ಬೇಕು. ಅದನ್ನ ನಾನು ನಮ್ಮ ಶಾಸಕರುಗಳೆಲ್ಲ ಹೇಳಿದ್ದಾರೆ, ಎಲೆಕ್ಷನ್ ಮುಂಚಿತವಾಗೂ ಹೇಳಿದ್ರು. ನಾನು ಮತ್ತೆ ನಮ್ಮ ಲೀಗಲ್ ಟೀಮ್ ಹತ್ರ ಮಾತಾಡ್ಬಿಟ್ಟು ಆಯಾ ಅಮಾಯಕರಿಗೆ ತೊಂದರೆ ಆಗ್ಬಾರ್ದು ಅನ್ನೋದು ನಮ್ಮ ಉದ್ದೇಶ. ಯಾರು ಕಾನೂನು ಕೈಗೆ ತೆಗೆದುಕೊಂಡಿದ್ದಾರೆ ಅದಕ್ಕೆ ನಮ್ದೇನು ಅಭ್ಯಂತರ ಏನಿಲ್ಲ. ಸುಮ್ಮನೆ ಅಮಾಯಕರೆಲ್ಲ ಕೆಲವೆಲ್ಲ ತಗಲಾಕೊಂಡಿದ್ದಾರೆ ಅನ್ನೋದು ಇದೆ. ಅದನ್ನು ನಾನು ನಮ್ಗೆ ಸಂಬಂಧಪಟ್ಟಂತ ಪೊಲೀಸ್ ಅಧಿಕಾರಿಗಳ ಹತ್ರ ಮಾತಾಡ್ತೇನೆ.
ಹಿಂದೆ ತಾವು ಒಂದ್ ಸ್ವಲ್ಪ ಪತ್ರ ಬರ್ದಿದ್ರಿ ಅಂತ ಅನ್ಸುತ್ತೆ ಸರ್.
ಹೌದು, ನ್ಯಾಯ ಕೊಡ್ಬೇಕಲ್ಲ, ಅನ್ಯಾಯ ಆದವ್ರಿಗೆ ನಿಮ್ಗೆ ಅನ್ಯಾಯ ಆದ್ರು.